ಬಿ ಜೆ ಪಿ ಅಂತ ಬಂದಾಗ ನೂರ ತೊಂಬತ್ತು ಪ್ಲಸ್ ನೂರ ತೊಂಬತ್ತರ ಅಂದರೆ ಬಿ ಜೆ ಪಿ ಪ್ಲಸ್ ಅಥವಾ ಮಹಾಯುತಿ ಅಂತ ಏನು ಕರಿತೀವಿ ಮಹಾರಾಷ್ಟ್ರದಲ್ಲಿ, ನೂರ ತೊಂಬತ್ತರಲ್ಲಿ ಅವರು ಮುನ್ನಡೆಯಲ್ಲಿದ್ದಾರೆ. ಎಂಬತ್ತರಲ್ಲಿ ಕಾಂಗ್ರೆಸ್ ಇದೆ. ಇನ್ನು ಇವರಿಗೆ ಹತ್ತತ್ರ ನಿಮಗೆ ಎಪ್ಪತ್ತು ಸೀಟ್ ಬೇಕಾಗುತ್ತೆ. ಒಂದು ವೇಳೆ ಎಪ್ಪತ್ತು ಸೀಟ್ಗಳನ್ನು ಮಹಾಯುತಿಯಿಂದ ಕಸಿಕೊಂಡ್ರೆ ಆಗ ಕಾಂಗ್ರೆಸ್ಗೆ ಒಂದು ಚಾನ್ಸ್ ಅಥವಾ ಅವರ ಅಲಯನ್ಸ್ಗೆ ಒಂದು ಚಾನ್ಸ್ ಅಂತ ಹೇಳ್ಬಹುದು. ಆದರೆ ಈ ಕಡೆ ನಾವು ಜಾರ್ಖಂಡ್ ಅಂತ ಬಂದಾಗ ನಲವತ್ನಾಲ್ಕರಲ್ಲಿ ಇಂಡಿಯಾ ಒಂದು ಆಶಾವಾದ ಇದೆ, ಕಾಂಗ್ರೆಸ್ ನೇತೃತ್ವದ ಇಂಡಿಯಾ ಕೂಟಕ್ಕೆಯಲ್ಲಿ ಏನೋ ಗೆಲ್ಲಬಹುದೇನೋ ಅಂಥೇಳಿ ಒಂದು ಚಾನ್ಸ್ ಅವರಿಗೆ ಅಲ್ಲಿ ಸಿಗ್ತಾ ಇದೆ. ಅಲ್ಲಿ ಇನ್ನೊಂದು ಕಡೆ ನಾವು ನಮ್ಮ sanduru ಒಂಬತ್ತನೇ ರೌಂಡಲ್ಲಿ ಕಾಂಗ್ರೆಸ್ಗೆ ಲೀಡ್ ಸಿಕ್ತು. ಸಂಡೂರಲ್ಲಿ ಸಂಡೂರಲ್ಲಿ ಒಂಬತ್ತನೇ ರೌಂಡಲ್ಲಿ ಸಾವಿರದ ನೂರ ಎಂಟು ಮತಗಳ ಮುನ್ನಡೆಯನ್ನು annapoorna ಅವರು, ತುಕಾರಾಮ್ ಅವರ ಪತ್ನಿ, ಪಡ್ಕೊಂಡಿದ್ದಾರೆ. ಇಲ್ಲಿ ಅವ್ರದ್ದೇ ಕ್ಷೇತ್ರ ಅದು. bangaru hanumantu ಗೆ ಬಿ ಜೆ ಪಿ ಕ್ಯಾಂಡಿಡೇಟು ಮತ್ತೆ ಅಲ್ಲಿ ಹಿನ್ನಡೆಯಾಗಿದೆ. ಈ ಕಡೆ ನಾವು shiggavi ಅಂತ ಬಂದಾಗ, shiggavi ಕಡೆ ಕೂಡ ಒಂಚೂರು ಗಮನ ಕೊಡಬೇಕು ನಾವು. shiggavi ಅಂತ ಬಂದಾಗ ಇಲ್ಲಿ ಅತ್ಯಂತ ಪ್ರಮುಖವಾಗಿ ಶಿಗ್ಗಾವಿಯಲ್ಲಿ ಇಲ್ಲೂ ಕೂಡ ಒಂದು ರೀತಿಗೆ ಹಾವು ಏಣಿ ಆಟನೇ ಇಲ್ಲಿ ಪಠಾಣ್ ಮತ್ತು ಬೊಮ್ಮಾಯಿ ನಡುವೆ. ಮೂವತ್ತೆಂಟು ಸಾವಿರ ಬೊಮ್ಮಾಯಿ, ಮೂವತ್ತೇಳು ಸಾವಿರದಲ್ಲಿ ಮೂವತ್ತೇಳು ಸಾವಿರದಲ್ಲಿ ಈ ಕಡೆ ಇರೋದು ಪಠಾಣ್ ಅಂತ ಹೇಳಿ ಮೂವತ್ತೇಳು ಸಾವಿರದ ಅವ್ರು ಕಾಣಿಸ್ ಕಾಣಿಸ್ಕೊಳ್ತಾ ಇದ್ದಾರೆ ಇಲ್ಲಿ. ಚನ್ನಪಟ್ಟಣ ಸಿ ಪಿ ವೈಗೆ ಮತ್ತೆ ಮುನ್ನಡೆ ಕಾಯ್ದುಕೊಂಡು ಕಾಯ್ದುಕೊಳ್ತಾ ಇದ್ದಾರೆ ಅವರು. ಮತ್ತೆ ಮುನ್ನಡೆ ಸಿ ಪಿ ವೈ ಕಾಯ್ದುಕೊಳ್ತಾ ಇದ್ದಾರೆ ಯೋಗೇಶ್ವರ್ ಅವರು. ಕಾಂಗ್ರೆಸ್ ಕಾರ್ಯಕರ್ತರ ಸಂಭ್ರಮ ಮುಗಿಲು ಮುಟ್ತಾ ಇದೆ ಅಲ್ಲಿ. ಡಿ ಕೆ ಡಿ ಕೆ ಅಂತ ಹೇಳಿ ಮತಗಟ್ಟೆ ಎದುರುಗಡೆ ಕಾರ್ಯಕರ್ತರು ಆಲ್ರೆಡಿ ಘೋಷಣೆ ಶುರು ಮಾಡಿಬಿಟ್ಟಿದ್ದಾರೆ. ಏಳನೇ ರೌಂಡ್ ಕಥೆ ಇದು. ಏಳನೇ ರೌಂಡ್ ಕಥೆ. ಹದಿಮೂರು ರೌಂಡ್ಗಳು ಬಾಕಿ ಇರಬೇಕಾದ್ರೆ ಕಾಂಗ್ರೆಸ್ ಕಾರ್ಯಕರ್ತರ ಹರ್ಷೋದ್ಗಾರ ಚನ್ನಪಟ್ಟಣದ ಪೂರ್ತಿ ಕೇಳಿಸ್ತಾ ಇದೆ. ಜೆ ಡಿ ಎಸ್ ಭದ್ರಕೋಟೆಯಾಗಿ ನೋಡಿ, ಇದು important. Badru Badruddin J D S ಭದ್ರಕೋಟೆಯಂತಹ ಊರುಗಳಲ್ಲಿ ಬೂತ್ಗಳಲ್ಲಿ ನಿಖಿಲ್ಗೆ ಹಿನ್ನಡೆ ಅಂತ ಓದ್ತಾ ಇದ್ವಿ ನಾವು. ಜೆ ಡಿ ಎಸ್ ಯಾವ್ಯಾವ ನನ್ನ ಪಾಕೆಟ್ಸ್ ಅಂತ ಜೆ ಡಿ ಎಸ್ ಅಂದುಕೊಂಡಿತ್ತೋ ಅಲ್ಲಿ ಅಲ್ಲಿ ನಿಖಿಲ್ಗೆ ಹಿನ್ನಡೆ. ಇದು ಇದು ಸ್ವಲ್ಪ ಆಘಾತಕಾರಿ ಜೆ ಡಿ ಎಸ್ ನಮ್ಮ ಕಾರಣ. ಇದು ನಮ್ಮ ಬೆಲ್ಟು, ನಮ್ಮ ಪಾಕೆಟ್ ಅಂತ ಕೆಲವು ಕ್ಷೇತ್ರಗಳು ಒಂದು ಮಾರ್ಕ್ ಮಾಡ್ಕೊಂಡು ಇಟ್ಕೊಂಡಿರ್ತಾರೆ ಅವರು. ಅಂಥ ಕಡೆಗಳಲ್ಲೇ ಹಿನ್ನಡೆ ಆಗಿಬಿಟ್ರೆ ಇನ್ನು ಕಾಂಗ್ರೆಸ್ ಪಾಕೆಟಲ್ಲಿ ಏನಾಗುತ್ತೆ ಅಂತ ಪ್ರಶ್ನೆ ಬರುತ್ತೆ. ಕಾಂಗ್ರೆಸ್ ಪಾಕೆಟ್ ಅಕಸ್ಮಾತ್ ಜೆ ಡಿ ಎಸ್ಗೆ ಓಟ್ ಬೀಳಬಹುದು, ಹೇಳೋಕ್ಕಾಗಲ್ಲ ಅಲ್ಲ. ಒಕ್ಕಲಿಗ ಡಾಮಿನೆಂಟ್ ಬೆಲ್ಟ್ ಎಲ್ಲಿದೆ ಅಥವಾ ಅಲ್ಪಸಂಖ್ಯಾತ ಡಾಮಿನೆಂಟ್ ಬೆಲ್ಟ್ ಎಲ್ಲಿದೆ ಅಂತ ಹೇಳೋಕ್ಕಾಗಲ್ಲ. ಹರ್ಷೋದ್ಗಾರ ಅಂತೂ ಮುಗಿಲು ಮುಟ್ತಾ ಇದೆ.